Welcome to my channel. Ugadi ಹಬ್ಬದ ಶುಭಾಶಯಗಳು ಕನ್ನಡ ಜನತೆಗೆ ನನ್ನ ಕಡೆಯಿಂದ ತುಂಬು ಹೃದಯದ ಶುಭಾಶಯಗಳು. ಮತ್ತು ಯುಗಾದಿ ಹಬ್ಬಕ್ಕೆ ಕಡಲೆಬೇಳೆ ಹೋಳಿಗೆ ಮಾಡೋದು ಹೇಗೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ, ಬನ್ನಿ. ನಾನು ಅಮ್ಮನ ಮನೆಗೆ ಬಂದಿದ್ದೆ, ಅಮ್ಮನ ಮನೆಯಲ್ಲೇ ಮಾಡಿ ತೋರಿಸ್ತಾ ಇರೋದು. ಇಲ್ಲಿ ಆಡಿಸೋ ಕಲ್ಲು ಎಲ್ಲ ಇರುತ್ತಲ್ಲ, ಅದರಿಂದ ಹೋಳಿಗೆ ಚೆನ್ನಾಗಿರುತ್ತೆ ಅಂತ. ನಾವು ಸಿಟೀಲಿರೋದು ಅಲ್ವಾ, ಅದರಿಂದ ಮಿಕ್ಸಿಲಿ ಆಡಿಸ್ಕೋತಿದ್ದೋ. ಇಲ್ಲಿ ಹೇಗೆ ಮಾಡೋದು ಅಂತ ಇಲ್ಲಿ ತೋರಿಸ್ತೀನಿ ಬನ್ನಿ. ನೋಡಿ, ಕಲ್ಲಲ್ಲಿ ರುಬ್ಬಿ ಮಾಡೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ ಒಬ್ಬಟ್ಟು. ನಾನಿಲ್ಲಿ ಅರ್ಧ ಕೆಜಿ ಕಡಲೆಬೇಳೆ ತೊಗೊಂಡಿದ್ದೀನಿ. ಅದನ್ನು ನಾನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು, ಒಂದು 2 ಗ್ಲಾಸ್ 3 ಗ್ಲಾಸ್ ನೀರು ಹಾಕ್ಕೊಂಡು ಒಂದೇ ಒಂದು ವಿಸಲ್ ಬರ್ಸ್ಕೋತೀನಿ. ಒಂದು ವಿಸಲ್ ಬಂದ ತಕ್ಷಣವೇ ಅದು ತಣ್ಣೀರೊಳಗಡೆ ಇಟ್ಬಿಟ್ಟು ಏರೆಲ್ಲ ತೆಗೆದ್ಬಿಟ್ಟು ಅದು ಇದು ಮಾಡ್ಕೊಬಿಟ್ಟಿರಬೇಕು. ನಾನು ಒಂದು ವಿಸಲ್ ಬಂದಮೇಲೆ ಹೇಳ್ತೀನಿ ಅದು ಹೇಗೆ ಮಾಡಬೇಕು ಅಂತ. ಅದಕ್ಕಿಂತ ಮುಂಚೆ ಇಲ್ಲಿ ಹಿಟ್ಟನ್ನು ನಾದ್ಕೊಂಡು ಇಟ್ಕೊಬಿಡೋಣ. ಮೈದಾನ ಹೂರ್ಣ ರೆಡಿ ಮಾಡ್ಕೊಬಿಡ್ತಾಯಿದ್ದೀನಿ ಇಲ್ಲಿ. ಇದನ್ನು ಅರ್ಧ ಕೆ ಜಿಗೆ ಅರ್ಧ ಕೆಜಿ ಮೈದಾನೇ ತೊಗೊಂಡಿದ್ದೀನಿ ನಾನಿಲ್ಲಿ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕೋತಾಯಿದ್ದೀನಿ. ನೀವು ಅರಿಶಿನ ಪುಡಿ ಬೇಕಾದರೂ ಹಾಕೋಬೋದು, ಸಾಲ್ಟು ಒಂದು ಸ್ವಲ್ಪ ಸಾಲ್ಟು ಕೂಡ ಹಾಕೋಬೋದು. ನಾನು ಸಾಲ್ಟು ಯೂಸ್ ಮಾಡಿಲ್ಲ, ಬರೀ ಅರಿಶಿನ ಪುಡಿ ಹಾಕ್ಕೊಂಡು ನಾನು ನೀರು ಎಷ್ಟು ಹಿಡಿಯುತ್ತೆ ಅಷ್ಟು ನೀರು ಹಾಕ್ಕೊಂಡು ಇಲ್ಲಿ ಕಲಿಸ್ಕೊತಾ ಇದ್ದೀನಿ ಮೈದಾನ. ನೀವು ಯಾವ ಅಳತೆಯಲ್ಲಿ ತೊಗೋತೀರೋ ಆ ಅಳತೆಯಲ್ಲಿ ನೀವು ಇಲ್ಲಿ ಕಲಿಸ್ಕೊಳ್ಳಿ. ಇದು ಚೆನ್ನಾಗಿ ನೀಟಾಗಿ ಬರಬೇಕು. ಇದು ನೀಟಾಗಿ ಬರಲಿಲ್ಲ ಅಂದರೆ ಒಬ್ಬಟ್ಟು ತಟ್ಟೋಕ್ಕೂ ಆಗೋಲ್ಲ, ಇಲ್ಲಾಂದರೆ ಅದು ಕಿತ್ತೋಗ್ಬಿಡುತ್ತೆ. ನೋಡಿ, ಈ ಥರ ಎಣ್ಣೆ ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಮಿದ್ದಿಸ್ಕೋಬೇಕು. ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ನಾದ್ಕೋಬೇಕು, ನೀಟಾಗಿ ನಾದಬೇಕು ಮೈದಾನ. ನೀಟಾಗಿ ಬಂದರೆ ಮೈದಾ ಚೆನ್ನಾಗಿ ಬರುತ್ತೆ. ಈ ಥರ ನೋಡಿ, ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟಿದ್ದೀನಿ ನಾನು. ಅದು ಒಂದು 5ರಿಂದ 10 ನಿಮಿಷ ನೆನೆಯಕ್ಕೆ ಮುಚ್ಚಿಡ್ತೀನಿ. ಒಂದು ತಟ್ಟೆಯಲ್ಲಿ ಮುಚ್ಚಿಟ್ಬಿಡ್ತೀನಿ ನಾನು. ಇಲ್ಲಿ ಒಂದು ವಿಷಲ್ ಆಗೈತೆ, ತೆಗೆದುಬಿಟ್ಟಿದ್ದೀನಿ ನಾನು. ತೆಗೆದುಬಿಟ್ಟು ತಕ್ಷಣವೇ ತೆಗೆದಿಟ್ಬಿಟ್ಟು ಹಾಗೆ ಕೂಡ ಈಗ ಜಾಲರಿ ಇರುತ್ತಲ್ಲ, ಅದಕ್ಕೆ ನಾನು ಸೋರಿಸಿ ಇಟ್ಬಿಟ್ಟಿರ್ತೀನಿ ಕಾಳನ್ನ. ಹಿಂಗೆ ಬೇಳೆನ ತಕ್ಷಣ ನೀರೊಳಗಡೆನೆ ಬಿಡಬಾರ್ದು, ಮತ್ತು ಕುದೀತಲ್ಲ ಆ ನೀರಲ್ಲೇ ಬೆಂದೋಗ್ಬಿಡುತ್ತೆ. ಆದ್ದರಿಂದ ನಾನು ಸೋರಿಸಿ ಇಟ್ಕೊಬಿಟ್ಟಿದ್ದೀನಿ. ಅದಕ್ಕೆ ನಾನು 2 ಹೋಳು ಕಾಯಿ ತೊಗೊಂಡಿದ್ದೀನಿ. ನಾನು 2 ಹೋಳು ಕಾಯಿಂದು ಇದು ತುರಿದಿಟ್ಕೊಂಡಿದ್ದೀನಿ. ಹಸಿ ಕಾಯಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಕೊಬ್ಬರಿ ಎಲ್ಲ ಹಾಕೋಕೆ ಹೋಗ್ಬಾರ್ದು, ಕೊಬ್ಬರಿದೇ ಮತ್ತು ಹೋಳಿಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಇದು ಬೇಳೆಕಾಳಲ್ವ, ಅದರಿಂದ ಹಸಿ ಕಾಯಿನೇ ಹಾಕೋಬೇಕು. ಅಲ್ಲಿ ನಮ್ಮಮ್ಮ ಕಲ್ಲಲ್ಲಿ ರುಬ್ಕೊಡ್ತಾ ಇದ್ದಾರೆ ನೋಡಿ. ಕಲ್ಲಲ್ಲಿ ರುಬ್ಬಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಮತ್ತು ಸಣ್ಣನೂ ಆಗುತ್ತೆ, ನಮ್ಮ ಥರ ಆಡಿಸ್ಕೋಬೋದು. ಮಿಕ್ಸಿಲಾದರೆ ದಪ್ಪ ದಪ್ಪ ತರಿ ಥರ ಇರುತ್ತೆ, ನೀಟಾಗಿ ಆಗೋಲ್ಲ. ಇದಕ್ಕೆ ನಾನು ಇಲ್ಲಿ ಅಚ್ಚು ಅಂತಾರೆ, ಬೆಲ್ಲದ ಅಚ್ಚು ಅಂತಾರೆ ಇಲ್ಲಿ ಹಳ್ಳಿ ಕಡೆ ಎಲ್ಲವ. ಅದಕ್ಕೆ ನಾನು 2 ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. ನಮ್ಮ ಕಡೆ ಎಲ್ಲ ಸಿಟಿ ಕಡೆ ಎಲ್ಲ ಉಂಡೆ ಬೆಲ್ಲ ಅಂತಾರೆ, ಇಲ್ಲಿ ಅಚ್ಚು ತಗೊಂಡು ಆಡಿಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ಹಿಟ್ಟು ರೆಡಿಯಾಗೈತೆ ನೋಡಿ, ಇದು ಕೂಡ ರೆಡಿಯಾಗೈತೆ. ಯಾವ ಥರ ತಟ್ಟಿದ್ರು ನಾವು ಒಬ್ಬಿಟ್ಟು ನೀಟಾಗಿ ಬರ್ತೈತೆ. ಅದಕ್ಕೆ ಫಸ್ಟು ಮೈದಾ ಹಾಕ್ಕೊಂಡು ಅದ್ರ ಮೇಲೆ ಹೂರ್ಣ ಹಾಕ್ಕೊಂಡು ನಾವು ಈ ಥರ ಉಂಡೆ ಕಟ್ಕೊಂಡು ಇಟ್ಕೋಬೇಕು. ನಾನಿಲ್ಲಿ ಸದ್ಯಕ್ಕೆ ಒಂದೊಂದೇ ತೋರಿಸ್ತಾ ಇರೋದು. ಇವಾಗ ನಾನು ಪ್ಯಾಸ್ಟಿಕ್ ಕವರ್ ಮೇಲೆ ತಟ್ತಾ ಇರೋದು. ಇದಕ್ಕೆ ಎಣ್ಣೆ ಕವರ್ ಆದರೂ ಆಯ್ತದೆ. ಇದರಲ್ಲೇ ಈಜಿ ಬೇಗ ಬಂದ್ಬಿಡುತ್ತೆ. ಹಿಂಗೆ ಈ ಥರ ಸವರ್ಕೊಂಡು ಒಬ್ಬಿಟ್ಟು ಒಂದೇ ನಿಮಿಷಕ್ಕೆ ಈ ಥರ ಮಾಡ್ಕೊಬಿಡ್ಬೋದು. ನಾವು ಕೈಯಲ್ಲೆಲ್ಲ ತಟ್ಟದ ಈ ಥರ ಕವರ್ ತಗೊಂಡು ಎಣ್ಣೆ ಎಲ್ಲ ನೀಟಾಗಿ ಸವರ್ಕೊಬಿಟ್ಟು ಈ ಥರ ಮಾಡಿಬಿಟ್ರೆ ಒಬ್ಬಿಟ್ಟು ಹೋಳಿಗೆ ಕರೆಕ್ಟಾಗಿ ಬರುತ್ತೆ. ನೋಡಿ, ನಾನು ಈ ಥರ ಸವರ್ತಾ ಇದ್ದೀನಿ ನೋಡಿ, ಯಾವ ಥರ ಬರುತ್ತೆ ಅದು. ನಾವು ಯಾವ ಕಡೆ ಹೂರ್ಣ ಅದು ಸರಿ ಕರೆಕ್ಟಾಗಿ ಕಲಿಸ್ಕೋಬೇಕು ಮೈದಾನ, ಇಲ್ಲಾಂದರೆ ನೀಟಾಗಿ ಬರೋಲ್ಲ ಅದು. ಅದರಿಂದ ನೋಡಿ ಯಾವ ಥರ ಬರ್ತೈತೆ. ನಾವು ಎಷ್ಟು ಅಗಲ ಬೇಕೋ ಆ ಥರ ತಟ್ಕೋಬೋದು ನಾವು. ಇಲ್ಲ ಬಾಳೆ ಎಲೆ ಮೇಲಾದರೂ ತಟ್ಬೋದು. ನಾನು ಬಾಳೆ ಎಲೆ ಮೇಲೆ ತಟ್ಟಲ್ಲ, ಇದ್ರ ಮೇಲೆ ಇದು ಅಭ್ಯಾಸ ಆಗ್ಬಿಟ್ಟಿದ್ದೀವಲ್ಲ, ಅದರಿಂದ ಇದ್ರ ಮೇಲೆ ತಟ್ತಾಯಿದ್ದೀನಿ ನೋಡಿ. ನೀಟಾಗಿ ಬಂದೈತೆ ಒಬ್ಬಿಟ್ಟು. ಯುಗಾದಿ ಹಬ್ಬದ ದಿನ ಒಬ್ಬಿಟ್ಟು ಮಾಡಬೇಕಂತೆ ಮನೆಯಲ್ಲಿ. ಅದರಿಂದ ನಮ್ಮ ಕಡೆ ಎಲ್ಲ ಬರೀ ಒಬ್ಬಿಟ್ಟೆ ಮಾಡೋದು, ವಡೆ ಪಾಯಸ ಏನೂ ಮಾಡಲ್ಲ. ಇವಾಗ ನೋಡಿ ತಟ್ಟು ತೋರಿಸ್ತಾ ಇದ್ದೀನಿ ನಾನು. ಈ ಥರ ತಟ್ಟಿದ್ರೆ ಕಾಲು ಗಂಟೆನಾರು ತಗೊಬಿಡುತ್ತೆ, ಆಮೇಲೆ ಮಂದ ಬಂದ್ಬಿಡುತ್ತೆ ಒಬ್ಬಿಟ್ಟು. ಅದರಿಂದ ತಟ್ಟಕ್ಕೆ ಹೋಗ್ಬಾರ್ದು. ಅದೇ ಪ್ಯಾಸ್ಟಿಕ್ ಕವರ್ ತಗೊಂಡು ಎಣ್ಣೆ ಸವರ್ಕೊಂಡು ನೀಟಾಗಿ ಕೆಳಗಡೆ ಒಂದು ಕವರು ಮೇಲ್ಗಡೆ ಒಂದು ಕವರ್ ಹಾಕ್ಕೊಂಡು ಹಿಂಗೆ ಸವರ್ಬಿಟ್ರೆ ಬೇಗ ಬಂದ್ಬಿಡುತ್ತೆ ಅದು ಒಬ್ಬಿಟ್ಟು. ನೋಡಿ, ಇವಾಗ ಒಬ್ಬಿಟ್ಟೆಲ್ಲ ಫುಲ್ ರೆಡಿ ಆಗೈತೆ. ನಿಮಗೆ ತೋರ್ಸೋಕ್ಕೋಸ್ಕರ ಇಷ್ಟು ಒಬ್ಬಿಟ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಊಟನೂ ಕೂಡ ಏನೇನು ಮಾಡಿದ್ದೀವಿ ಅಂತ ನೋಡಿ. ಒಬ್ಬಿಟ್ಟು ಮೇಲೆ ನಾನೇನು ಹಾಲಲ್ಲಿ ತಿನ್ನಲ್ಲ, ಅದಕ್ಕೆ ಒಂದು ಒಬ್ಬಿಟ್ಟು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡಿದ್ದೀನಿ. ಪುಳಿಯೋಗರೆ ಮಾಡಲೇಬೇಕಂತ ಇವತ್ತು ಯುಗಾದಿ ಹಬ್ಬದ ದಿನ. ಇಲ್ಲ ಮಾವಿನಕಾಯಿ ಚಿತ್ರಾನ್ನ ಪುಳಿಯೋಗರೆ ಮಾಡಲೇಬೇಕಂತ ನಾವು ಪುಳಿಯೋಗರೆನೇ ಮಾಡೋದು. ಮತ್ತು ಇಲ್ಲಿ ಯಾವಾಗಲೂ ಆಲೂಗೆಡ್ಡೆ ಪಲ್ಯ ಅಂತ ಮಾಡ್ತಾರೆ, ಆಲೂಗೆಡ್ಡೆ ಪಲ್ಯ ಮಾಡಿಸಿಲ್ಲ ನಾವು ಇವತ್ತು. ಬೀಟ್ರೇಟು ಕ್ಯಾರೆಟು ಎಲ್ಲ ಫುಲ್ ಮಿಕ್ಸಲ್ಲಿ ಕೂಟು ಥರ ಮಾಡಿದ್ದೀನಿ. ಇನ್ನು ನಾನು ಹಾಕ್ಕೊಂಡಿರೋದು ಇಷ್ಟ ಐಟಮ್ಮು. ಮತ್ತು ಅನ್ನ ಸಾಂಬಾರು, ಹೆಸರುಬೇಳೆ, ಉಪ್ಪಿನಕಾಯಿ ಅವೆಲ್ಲ ನಾನು ಹಾಕ್ಕೊಂಡಿಲ್ಲ. ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye friends.